ಇದು ಮೇಲ್ಗಡೆ ಏನು ಸರ್ ಇದು?
ಮೇಲ್ಗಡೆ ರೂಫಿಂಗ್ ಸರ್, ಅದು ಕಬ್ಬಣದ್ದು ಪಟ್ಟಿ ಹಾಕಿ ಸಿಮೆಂಟಿನ ಶೀಟ್ ಹಾಕಿದ್ದು.
ಪಟ್ಟಿ ಕಬ್ಬಣದಲ್ವಾ sir?
ಹೌದು, ಸಿಮೆಂಟಿಂದು 12 mm sheet ಹಾಕಿ ಇದು ಮಾಡಿ Cement sheet.
Okay okay okay. Cement sheet ಅದು. Okay okay. Hi ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡಿ ಅಂತ ಒಂದು ಗಾದೆ ಇದೆ. ಆ ಗಾದೆಯ ತಾತ್ಪರ್ಯ ಇಷ್ಟೇ, ಮನೆ ಕಟ್ಟೋಕೆ ಮತ್ತು ಮದುವೆ ಮಾಡೋಕ್ಕೆ ಅಷ್ಟೊಂದು ಹಣ ತಗುಲುತ್ತೆ ಅನ್ನೋದು. ಸೊ ತುಂಬ ಜನ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೆ ಅವ್ರ ಹತ್ರ ಇರುವಂಥ ಸೀಮಿತ ಬಜೆಟ್ಗೆ ಒಂದು ಒಳ್ಳೆಯ ಮನೆ ಕಟ್ಟೋಕ್ಕಾಗಲ್ಲ ಅಂತ ಅವರು ಅವ್ರಿಗವರೇ ನಂಬ್ಕೊಂಡು ಬಿಟ್ಟಿರ್ತಾರೆ. ಆದರೆ ಒಂದು ಸೀಮಿತ ಬಜೆಟಲ್ಲಿ ಒಂದು ಸುಂದರವಾದಂಥ ಮನೆ ಕಟ್ಬೋದು ಅಂತ ಹೇಳೋದಕ್ಕೆ ಇದೊಂದು ಮನೆ ಸಾಕ್ಷಿಯಾಗಿದೆ ನೋಡಿ. ಸೊ ಈ ಮನೆ ಎಂಜಿನಿಯರ್ ಕೂಡ ಅಲ್ಲೇ ಇದ್ದಾರೆ ಅವರು. ಅವರನ್ನು ಮಾತಾಡಿಸ್ತಾ ಮನೆ ನೋಡೋಣ ಬನ್ನಿ. ಸ್ನೇಹಿತರೆ, ಇದು ಭಟ್ಕಳದ ಹೂತ್ಕಳ ಒಂದು ಹಳ್ಳಿ ಇದು. ಈ ಹಳ್ಳಿಯಲ್ಲಿ ಇರುವ ಮನೆ. ಇತ್ತೀಚೆಗೆ ನಾವು ನಾರ್ಮಲಾಗಿ ಸ್ಲ್ಯಾಬ್ ಮನೆ ಅಥವಾ ಟೆರಸ್ ಇರೋ ಮನೆ ನೋಡ್ತೀವಿ. ಬಟ್ ಈ ಮನೆ ಹಂಚಿನ ಮನೆ. ಒಂದು ಹಂಚಿನ ಮನೆ ಲಾಭ ಅಂತ ಹೇಳಿದ್ರೆ ನಮ್ಮ ಈ ಕ್ಲೈಮೇಟ್ಗೆ ಹಂಚಿನ ಮನೆಯಲ್ಲಿ ಬೇಸಿಗೆಯಲ್ಲಿ ಒಂಚೂರು ತಂಪಾಗಿರುತ್ತೆ. ಬಟ್ ನೀವು ಸ್ಲ್ಯಾಬ್ ಮನೆ ಆದರೆ ಬೇಸಿಗೆ ಕಾಲದಲ್ಲಿ ಅಲ್ಲಿ ಬಿಸಿ ಇರೋ ಕಾರಣಕ್ಕೆ ವಾಸ ಮಾಡೋಕ್ಕೆ ಅಷ್ಟೊಂದು ಖುಷಿ ಕೊಡಲ್ಲ. ಬಟ್ ಹಂಚಿನ ಮನೆ ಈ ಬೇಸಿಗೆಯಲ್ಲಿ ತಂಪಾಗಿದ್ದರೆ ಮಳೆಗಾಲದಲ್ಲಿ ಒಂಥರ ಬೆಚ್ಚನೆ ಫೀಲ್ ಕೊಡುತ್ತೆ ನೋಡಿ. ಇದು ಹೊರನೋಟ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ, ಮಹಾಬಲೇಶ್ವರ.
ಮಹಾಬಲೇಶ್ವರ ಸರ್. ಇದು ಹೊರಗಡೆ ನೋಟ ಇದೆ ಅಲ್ವಾ?
ಹೌದು, ಹೊರಗಡೆ.
ಎಲ್ಲ ಹಂಚ ಸರ್ ಇದು?
ಪೂರ್ತಿ ಹಂಚು ಸರ್.
ಹೌದಲ್ಲ?
ಹಾಂ, ಯಾವುದೇ ಸಿಮೆಂಟ್ ಕಾಂಕ್ರೀಟನ್ನು ಬಳಸಿಲ್ಲ.
ಮತ್ತೆ ಆರ್ಟಿಫಿಷಿಯಲ್ ಇಲ್ಲಲ್ಲ? ಹೌದೌದು. ಇದು ಪ್ಲಾಸ್ಟಿಕ್. ಇದು ಈ ನೀರು ಹೋಗಕ್ಕೆ ಮಾಡಿದಿರಲ್ಲ ಇದು ಪ್ಲಾಸ್ಟಿಕ್.
ಹೌದೌದು, ಪ್ಲಾಸ್ಟಿಕ್.
ಓಕೆ ಓಕೆ.
ಹಾಂ
ಒಳಗಡೆ ನೋಡೋಣಲ್ಲ.
ಹಾಂ,
ಇದೊಂದು ಸೀಟ್ ಔಟ್ ಮಾಡೋ ಲೆಕ್ಕದಲ್ಲಿ ಮಾಡಿದ್ರೆ ಅನ್ಸುತ್ತಲ್ವಾ?
ಹೌದೌದು.
ಓಕೆ ಓಕೆ.
ಅಂದರೆ ನಾರ್ಮಲಿ ಒಂದು ಸ್ಟೇಗೆ ಹೊರಗಡೆಯಿಂದ ಬಂದ ತಕ್ಷಣ ಒಂದು ಸಲಕ್ಕೆ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋದ್ರಿಂದ.
ಹೌದೌದು ಹೌದೌದು, ಸೀದಾ ಹೋಗೋಕ್ಕಾಗಲ್ಲ ಅನ್ನೋ ಸಲುವಾಗಿ. ಇದು ಎದುರುಗಡೆ ಮಳೆ ಬರ್ತಾ ಅನ್ನೋ ಕಾರಣಕ್ಕೆ ಇದೊಂದು ಹಾಕೇರಿ, ಈ ಮಳೆಗೆ ಸ್ವಲ್ಪ ಅವಾಯ್ಡ್ ಆಗಲಿ ಅಂತ.
ಹಾಂ ಹಾಂ, ಕವರಿಂಗ್ಗೆ
ಮತ್ತು ಇಲ್ಲಿ ನಾವು ಸೀಟ್ ಔಟು ಅದೆಲ್ಲ ಮಾಡೋಕೆ ಹೋದರೆ ಈ ಗ್ರಿಲ್ ಗಿಲ್ಲೆಲ್ಲ ಹಾಕೋದ್ರೆ ಮತ್ತಷ್ಟು ಬಜೆಟ್ ಆಗೇ ಆಗ್ತದೆ.
ಕಾಸ್ಟ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗಿ ಆಗುತ್ತೆ.
ನೀವು ಇದರ ಉದ್ದೇಶ ಕಾಸ್ಟ್ ಕಮ್ಮಿ ಮಾಡೋದು.
ಅದರಿಂದ ಹಾಂ ಕಡಿಮೆ ಮಾಡೋಣ ಬನ್ನಿ.
ಹೌದು. ಇದು ಬಾಗಿಲು ಸರ್, ಬಾಗಿಲು ಬಗ್ಗೆ?
ಇದು ಮರದ್ದು.
ಹೌದಾ?
ಹಾಂ, ಬಿಲ್ಕಂಬಿ ಮರ ಬಳಸಿ ಮಾಡಿದ್ದು.
ಮಾತೃಶ್ರೀ ಲಕ್ಷ್ಮೀ ನಿವಾಸ.
ಹಾಂ,
ಯಾವುದು ಸರ್ ಇದು? ವುಡ್ಡು ಬಿಲ್ಕಂಬಿ ಅಂತ.
ಬಿಲ್ಕಂಬಿ ಸರ್. ಹಾಂ,
ಓಕೆ ಓಕೆ. ಇದಕ್ಕೇನು ಜಾಸ್ತಿ ಕಾಸ್ಟ್ ಆಗಲ್ವಾ ಸರ್?
ಇಲ್ಲ ಇಲ್ಲ, ಅದು ಗಟ್ಟಿ ಇರುವಂಥದ್ದು, ಲೋ ಕಾಸ್ಟಲ್ಲಿ ಬರುವಂಥ ಮರ ಅಂದರೆ ಅದೇ. ಈಗ ಸ್ವಲ್ಪ ಬಾಳಿಕೆ ಬರುವಂಥದ್ದು ಅಂದರೆ ಸಿಗುತ್ತೆ ಸರ್, ಸಿಗುತ್ತೆ.
ಇದಾ? ಓಕೆ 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 ಓಕೆ. ಸಿಗುತ್ತಾ ಇದು ಈಸಿಯಾಗಿ? ಓಕೆ ಓಕೆ ಓಕೆ.
ಭಟ್ಕಳದಲ್ಲೆಲ್ಲ ಪೇಟೆಯಲ್ಲಿ ಸಿಗುತ್ತೆ.
ಇದು ಒಂದು ಹಾಲ್ ಎಷ್ಟಿದೆ ಸರ್ ಇದು?
ಒಂದು 24 12 ಇದೆ ಸರ್.
24 12 ಇದೆ.
12.
ಈ ಮನೆ ಓನರ್ ಅಲ್ವಾ ಸರ್?
ಹೌದು.
ತಮ್ಮ ಹೆಸರು?
ನಾಗೇಶ್
ಓಕೆ, ಎದುರುಗಡೆ ಬಂದ ತಕ್ಷಣ ನಿಮಗೆ ಪೂಜಾ ರೂಮ್ ಸಿಗುತ್ತೆ.
ಪೂಜಾ ರೂಮ್ ಸಿಗುತ್ತೆ.
ಇದೊಂದು ಚಿಕ್ಕದಾಗಿದೆ. ಎಷ್ಟಿದೆ ಸರ್ ಇದು?
ಇದು 3.5 4 ಇದೆ.
3.5 4 ಇದೆ, ಸಾಕು, ಬೇಕಾದಷ್ಟಾಗುತ್ತೆ ಸರ್. ಕೆಲವೊಂದು ಮನೇಲಿ ತುಂಬ ಹೈಟ್ ಇಡ್ತಾರಲ್ಲ ಫೋಟೋನ.
ಹೌದು, ಫೋಟೋಸ್ ಹೈಟಲ್ಲಿ ಅದು ಅಷ್ಟೇ ದೊಡ್ಡದಿದ್ದರೆ ಆ ಹೈಟಲ್ಲಿ ಕೊಡ್ಲಿಕ್ಕೆ ಆಗುತ್ತೆ ಸರ್.
ಹೌದೌದು, ಇದು
ಇದು ರೂಮ್ ಸಣ್ಣದಾಗಿರೋದ್ರಿಂದ ಅಷ್ಟೇ ಹೈಟಲ್ಲೇ ಇದು ಮಾಡಿದ್ದೀವಿ.
ಹೌದು. ಮತ್ತು ಪೂಜೆಗೂ ತುಂಬ ಅನುಕೂಲ ಅಂತ, ಕೈಗೆ ಸಿಗುತ್ತೆ, ಕೂತ್ಕೋ ಪೂಜೆ ಮಾಡ್ಬೋದು ಅಲ್ವಾ?
ಸಿಗುತ್ತೆ, ಕೈಗೆ ಸಿಗುತ್ತೆ ಅಂತ. ಹಾಂ, ಮಾಡ್ಬೋದು. ಹೌದು ಹೌದು.
ಓಕೆ ಸರ್, ಓಕೆ. ಇಷ್ಟು ಹಾಲ್ ಇದೆ. ಇದು ಮೇಲ್ಗಡೆ ಏನು ಸರ್ ಇದು?
ಮೇಲ್ಗಡೆ ರೂಫಿಂಗ್ ಸರ್, ಅದು ಕಬ್ಬಣದ್ದು ಪಟ್ಟಿ ಹಾಕಿ ಸಿಮೆಂಟಿನ ಶೀಟ್ ಹಾಕಿ.
ಪಟ್ಟಿ ಕಬ್ಬಣದಲ್ವಾ sir?
ಹೌದು, ಸಿಮೆಂಟಿಂದು 12 mm sheet ಹಾಕಿ ಇದು ಮಾಡಿ, ಸಿಮೆಂಟ್ ಶೀಟ್ ಅದು.
Okay okay okay. Cement sheet ಅದು. ಓಕೆ ಓಕೆ. ಸ್ವಲ್ಪನೂ ಗೊತ್ತಾಗಲ್ಲ ಈ ಮರದ್ದೇನೋ ಹಾಕಿರಿ ಅಂತ ಅನ್ಸುತ್ತಲ್ವಾ?
ಹೌದಾ? ಹಾಂ, ಅದೇ ಅದೇ ಥರ ಪೇಂಟಿಂಗ್ ಮಾಡಿಬಿಟ್ಟಿದ್ದು ಸರ್ ಅದು.
ಓಕೆ. ಪೇಂಟಿಂಗ್ ಆ ಥರ ಪೇಂಟಿಂಗ್ ಮಾಡ್ರಂತೂ ಇನ್ನೂ ಏನೂ ಗೊತ್ತೇ ಆಗಲ್ಲ.
ಹೌದು ಹೌದು, ಗೊತ್ತೇ ಆಗೋದಿಲ್ಲ.
ಹೌದು, ಈಗ ಸದ್ಯಕ್ಕೆ ನೀವು ಆ ಥರ ಪೇಂಟ್ ಮಾಡಿಟ್ಟಿದ್ದೀರಿ.
ಇಲ್ಲ ಇಲ್ಲ, ಆ ಥರ ಏನು ಮಾಡಲಿಲ್ಲ, ನಾರ್ಮಲ್ ಪೇಂಟಿಂಗ್.
ಹೌದಾ? ಇದೇ ಶಾಶ್ವತ ಅಂದರೆ ಒಟ್ಟಾರೆ ಕಾಸ್ಟ್ ಕಟ್ಟಿಂಗ್.
ಹಾಂ, ಕಡಿಮೆ ಅಷ್ಟೇ. ಈಗ ಅದರಲ್ಲೇ ನಾವು ಆ ಥರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಪೇಂಟಿಂಗಿಗೆ ಹೋದರೆ ಪೇಂಟಿಂಗಿಗೆ ಮತ್ತೆ ಜಾಸ್ತಿ ಆಗುತ್ತೆ.
ಹೌದು ಹೌದು. ಮತ್ತೆ ವಾಪಸ್ ಪೇಂಟಿಂಗ್ ಏನಿಲ್ಲ ಅಂದ್ರೆ ಒಂದು 10-20 ಸಾವಿರ ತಗೊಳುತ್ತೆ ಅಲ್ಲ, ಜಾಸ್ತಿ ಆಗುತ್ತಲ್ವಾ?
ಹಾಂ, ಜಾಸ್ತಿ ಹೋಗುತ್ತೆ ಮತ್ತೆ. ಹೌದು, ನಾರ್ಮಲಿ ವೈಟ್ ಮಾಡಿ ಬಿಟ್ಟಿದ್ದು ಈಗ ಅಷ್ಟೇ.
ಓಕೆ ಓಕೆ. ಹೌದು, ಒಟ್ಟಿನಲ್ಲಿ ಕಮ್ಮಿ ಬಜೆಟಲ್ಲಿ ಆಗಬೇಕಷ್ಟೇ.
ಕಾಸ್ಟ್ ಎಷ್ಟು ಕಡಿಮೆ ಆಗುತ್ತೋ ಬಜೆಟ್ ಕಡಿಮೆ ಆಗುತ್ತೆ
ಹೌದು ಹೌದು, ಸರಿ ಸರ್, ಸರಿ. ಅದು ಬಿಟ್ಟು ನೆಕ್ಸ್ಟು ಹೌದು, ಕಿಟಕಿ ಎಲ್ಲ ನೀವು ಅದು ಕಾಸ್ಟ್.
ಸರ್. ನೆಕ್ಸ್ಟ್ ಒಂದು ಅಟ್ಯಾಚ್ ಬೆಡ್ರೂಮ್ ಗ್ರಿಲ್ಸ್ ಮಾಡಿದ್ವಿ. ಮರದ್ದೇ ಮಾಡಿದ್ರೆ ಕಾಸ್ಟ್ ಮತ್ತೆ ಜಾಸ್ತಿ ಆಗುತ್ತೆ.
ಹೌದು, ಎಲ್ಲ ಗ್ರಿಲ್ ಇದೆ.
ಹೌದು,
ಓಕೆ ಓಕೆ. ಅದಾದಮೇಲೆ ಇದು ಹಾಗೆ, ಇದು ನಾರ್ಮಲ್ ಆಗಿ ಹಾಕಿದ್ರಿ ನೀವು ಅಲ್ವಾ?
ಹಾಂ, ನಾರ್ಮಲ್ ಆಗಿ ಹಾಕಿದ್ವಿ.
ಇದು ಸರ್?
ಇದು ಸರ್ ರೆಡಿಮೇಡ್ ಡೋರ್, ಇದು ಫ್ಲಶ್ ಡೋರ್ ಅಂತ ಬರುತ್ತೆ ಈಗ ಮಾರ್ಕೆಟಲ್ಲಿ.
ಇದು ಓಕೆ ಓಕೆ ಓಕೆ. ಹೌದಾ?
ನಮಗೆ ಒಂದು 18,000ರಿಂದ 20,000ಕ್ಕೆ ಸೆಟ್ ಮುಗಿಯುತ್ತೆ.
ಅದಕ್ಕೂ ಮತ್ತು
ಇದಾದರೆ ಒಂದು ಸೆಟ್ ಮುಗಿಯುತ್ತೆ.
ಒಂದು ಸೆಟ್ ಮುಗಿಯುತ್ತೆ.
ಇವಾಗ ನಾವು ವುಡ್ಡಿಂದು ಹೋದರೆ ಸುಮಾರು ಒಂದು 30-35 ಸಾವಿರ ಆಗುತ್ತೆ.
ಹೌದು,
ವುಡ್ಡು, ಅವ್ರ ವರ್ಕರ್ದು, ಆಮೇಲೆ ಮೆಟೀರಿಯಲ್ಸ್ ಎಲ್ಲ ಸೇರಿ double ಆಗುತ್ತೆ.
ಅಷ್ಟಾಗುತ್ತೆ sir? Almost 1 to double, 1 to double ಆಗುತ್ತೆ ಅಲ್ವಾ ಸರ್?
almost ಒಂದು 70% ಜಾಸ್ತಿ ಆಗುತ್ತೆ.
ಹೌದು ಹೌದು ಹೌದು.
ಹೌದು.
ಒಳಗಡೆ ಸರ್ ರೂಮ್ ಎಷ್ಟಿದೆ ಈ ಮನೆಗೆ?
ಒಳಗಡೆ ಇದೊಂದು ಬೆಡ್ರೂಮ್ ಸರ್. ಈ ಮನೆಗೆ 2 ಬೆಡ್ರೂಮ್ ಇದೆ, ಒಂದು ಹಾಂ, ಇದೊಂದು ಬೆಡ್ರೂಮ್ ಸರ್, Attach bedroom.
ಇದು ಬೆಡ್ರೂಮ್ ನೋಡಿ, ಇದು ಬೆಡ್ರೂಮ್ ಇದು. Okay.
ಇಲ್ಲೊಂದು ಬಾತ್ರೂಮ್ ಇದೆ ಈ ರೀತಿ.
ಓ, ಇಲ್ಲೂ ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ, ಈ ವ್ಯವಸ್ಥೆನೂ ಇದೆ ಅಲ್ಲ?
ಹಾಂ, ಇದೊಂದು ಅಟ್ಯಾಚ್ ಬಾತ್ರೂಮ್. ಹಾಂ, ಸಿಂಪಲ್ ಸರ್.
ಓಕೆ ಓಕೆ. ತುಂಬ ದೊಡ್ಡದಾಗಿದೆಯಲ್ಲ ಸರ್ ಇದು?
ಹಾಂ, ಅದಷ್ಟು ಬಂದಿದೆ.
ತುಂಬ ದೊಡ್ಡದಾಗಿದೆ.
ಹೌದು.
ಓಕೆ. ಯಾವ ಮನೆಗೂ ಕಡಿಮೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಯಾವುದಕ್ಕೂ ನಮ್ಮ ಅಗತ್ಯತೆಗೆ ಯಾವುದಕ್ಕೂ ಕೊರತೆ ಇಲ್ಲ.
ಹಾಂ, ಅಗತ್ಯ ಏನು ಕೊರತೆ ಇಲ್ಲ.
ಹಾಂ, ಕೊರತೆ ಇಲ್ಲ. ಆದರೆ ಎಷ್ಟು ಕಡಿಮೆ ಲೋ ಬಜೆಟಲ್ಲಿ ಆಗುತ್ತೋ ಅಷ್ಟೆಲ್ಲ ಇದು ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಹೌದು, ಆಗುತ್ತೆ ಅಷ್ಟರಲ್ಲಿ ಫಿನಿಶ್ ಮಾಡಿರಿ. ಹೌದು, ಯಾವಕ್ಕೂ ತೊಂದರೆ ಇಲ್ಲ.
ಗಾಳಿ ಬೆಳಕಿಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ. ಮತ್ತೆ
ಸೈಜ್ ಎಷ್ಟಿದೆ ಸರ್ ಕಿಟಕಿದು?
ಕಿಟಕಿ ಸೈಜ್ 6 4 ಇದೆ ಸರ್. ಇದು ಈಗ 4.5 4 ಮಾಡ್ತಾರೆ ಎಲ್ಲ ನಾರ್ಮಲ್ ಆಗಿ, ಕಮ್ಮಿ ಮಾಡ್ತಾರೆ, ಎಲ್ಲ ಸೈಜ್ ಮಾಡ್ತಾರೆ.
ನಾರ್ಮಲ್ ಆಗಿ ಮನೇಲಿ. ಹೌದು, ತುಂಬ ಕಮ್ಮಿ ಮಾಡಿಬಿಡ್ತಾರಲ್ಲ ಅದು.
ಅವಶ್ಯಕ ಆ ಅಗತ್ಯತೆ ಇದ್ದರೆ ದೊಡ್ಡದೇ ಇಟ್ಟಿದ್ದೀವಿ, ರೂಮ್ ಸಣ್ಣದೇ, ಯಾವುದೂ ಬರೋದಿಲ್ಲ.
ಹೌದು, ಈ ಗಾಳಿನೂ ಬರಲ್ಲ, ಬೆಳಕು ಸರಿಯಾಗಿ ಬರಲ್ಲ ಅಂತ ಆ್ಯಕ್ಚುಲಿ ಇವತ್ತು ತುಂಬ ಲೈಟ್, ಲೋ ಲೈಟ್ ಇದೆ.
ಹೌದು ಹೌದು ಹೌದು, ಕಡಿಮೆ ಇದೆ.
ಮಳೆ ಆಗಿರೋ ಕಾರಣಕ್ಕೆ ಫುಲ್ ಮೋಡ ಇದೆ.
ಹೌದೌದು, ಮಳೆ ಆಗಿರೋದ್ರಿಂದ ಕಡಿಮೆ ಇದೆ.
ಹೌದು, ನಿಮಗೆ ಈ ಮೋಡಕ್ಕೆ ಚಿಕ್ಕ ಏನಾದ್ರು ಕಿಟಕಿ ಇದ್ದರೆ ಬೆಳಕೆ ಕಾಣಲ್ಲ ಆಲ್ಮೋಸ್ಟ್, ಅಲ್ವಾ ಸರ್?
ಆದ್ರೂ ಇಲ್ಲಿ ಕೊರತೆ ಇಲ್ಲ ಬೆಳಕಿಗೆ. ಸರಿ ಸರಿ, ಹೌದು, ಕಾಣೋದಿಲ್ಲ ಕಾಣೋದಿಲ್ಲ, ಸಣ್ಣದಿದ್ದು ಬಿಟ್ಟರೆ ಕಾಣುತ್ತೇ ಇರಲಿಲ್ಲ.
ಹೌದು ಹೌದು. ಯಾವಾಗಿಂದ ಈ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್, ನಾನು 10 ವರ್ಷ ಆಯಿತು ಒಬ್ಬರು ಅಸಿಸ್ಟೆಂಟ್ ಇಂಜಿನಿಯರ್ ಹತ್ರ ಕೆಲಸ ಮಾಡ್ತಾ ಇದ್ದೆ.
ಹೌದಾ? ಓಕೆ.
ಅದ್ರ ನಂತರ ಸ್ವಂತ ಸಣ್ಣ ಪುಟ್ಟ ಮಾಡ್ತಾ ಮಾಡ್ತಾ ನಂದು ಇಲ್ಲೇ ಪಕ್ಕದ ಹಳ್ಳಿ ಸರ್, ಹದ್ಲೂರು ಅಂತ.
ನಿಮ್ಮ ಮನೆ? ಹೌದಾ? ಹೌದು, ಬನ್ನಿ ಸರ್, ಹೊರಗೆ ಹೋಗೋಣ.
ಅಲ್ಲಿ
ಅದು ಬಿಟ್ಟು ಮತ್ತೊಂದು ರೂಮು.
ಮತ್ತೊಂದು ಆ ಕಡೆ ರೂಮ್.
ಹೌದು, ಇದು ಆಲ್ಮೋಸ್ಟ್ ಅದೇ ಸೈಜ್ ಇದೆಯಾ ಸರ್?
ಹಾಂ, ಇದೊಂದು ಬೆಡ್ರೂಮ್ ಸೇಮ್ ಸೈಜ್ ಇದೆ ಸರ್, ಸೈಜ್ ಸೇಮ್ ಇದೆ.
ಸೇಮ್ ಸೈಜ್ ಇದೆ. ಹೌದು, ನಿಮಗಿಲ್ಲಿ ಅಡುಗೆ ರೂಮ್ ಆಕ್ಸೆಸ್ ಆಗುತ್ತೆ ಹತ್ತಿರ ಅಲ್ವಾ?
ಹಾಂ,
ಓಕೆ, ಇದು ಅಡುಗೆ ರೂಮ್.
ಅಡುಗೆ ರೂಮ್
ಇದು ನೋಡಿ ಸಿಂಪಲ್ ಆಗಿದೆ ಅಡುಗೆ ರೂಮ್.
ಅಷ್ಟೇ, ಇದು ಅಷ್ಟೇ ಸರ್.
ಹಾಂ,
ಕಟ್ಟೆನೂ ಜಾಸ್ತಿ ದೊಡ್ಡದು ತಗೊಳ್ಳಿಲ್ಲ, ಇಂಟೀರಿಯರ್ ಯಾವುದು ಮಾಡಲಿಲ್ಲ.
ಹೌದೌದು, ತುಂಬ ಚಿಕ್ಕದಾಗೂ ಕಂಜೆಸ್ಟೆಡ್ ಆಗು ಇಲ್ಲ, ತುಂಬ ದೊಡ್ಡದಾಗೂ ಇಲ್ಲ.
ಹೌದು ಹೌದು, ಫ್ರೀ. ಹೌದು, ದೊಡ್ಡದಾಗೂ ಇಲ್ಲ.
ಹಾಂ, ಫ್ರೀ ಆಗಿ
ಎಷ್ಟಕ್ಕೆ ಅವಶ್ಯಕತೆ ಉಂಟು ಅಷ್ಟಕ್ಕೆ ಸಾಕಾಗುತ್ತೆ, ಒಂದು ಫ್ಯಾಮಿಲಿಗೆ ಸಾಕಾಗುತ್ತೆ.
ಪಕ್ಕ ಪ್ಲ್ಯಾಂಡ್ ಆಗೂ ಇದೆ.
ಹೌದು. ಮತ್ತು ಈ ಪ್ಲಾಸ್ಟ್ರಿಂಗು ಅಷ್ಟೇ ಸರ್, ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಅಂತ ಸರ್.
ಓಕೆ,
ಹೊರಗಡೆ ಮತ್ತು ಒಳಗಡೆ ಎರಡು ಅದನ್ನೇ ಮಾಡೋದ್ರಿಂದ ಈ ಮನೆಯಲ್ಲಿ ವಾತಾವರಣ ಕೂಲ್ ಇಳಿಸುತ್ತೆ, ತಂಪು ಉಳಿಸುತ್ತೆ.
ಹಾಂ ಹಾಂ, ಹೌದಾ? ಓಕೆ ಓಕೆ,
ಈಗಿನ ಸಿಮೆಂಟಿಗೆ ಹೋಲಿಸಿದ್ರೆ ನಮ್ಗೆ ಎಷ್ಟು ಕೂಲ್ ಇರುತ್ತೆ. ಮತ್ತು ಫಿನಿಶಿಂಗು ಅಷ್ಟೇ, ನಾವು ಲಾಂಬಿ ಮಾಡ್ತೀವಲ್ಲ, ಲಪ್ಪ ಮಾಡಿದ ಫಿನಿಶಿಂಗ್ ಬರುತ್ತೆ.
ಹೌದು ಹೌದು, ಇದು ನೋಡ್ರೆ ಗೊತ್ತಾಗುತ್ತೆ ನೋಡಿ, ತುಂಬ ಫಿನಿಶಿಂಗ್ ಇದೆ.
ಹೌದು, ನಾವು ಯಾವುದೇ ಲಪ್ಪ ಮಾಡಿಲ್ಲ ಇದಕ್ಕೆ, ಒಂದು ಕೋಟ್ ಪೇಂಟಿಂಗ್ ಮಾಡಿದ್ವಿ ಅಷ್ಟೇ, ಅಷ್ಟೇ, ಒಂದೇ ಕೋಟ್ ಪೇಂಟಿಂಗ್.
ಓಕೆ, ಅಷ್ಟೇ, ಪಕ್ಕಾ ಫಿನಿಶ್ ಬರುತ್ತೆ.
ಅದರಲ್ಲೂ ಸೇವ್ ಆಗುತ್ತೆ ನಮ್ಗೆ,
ಹೌದು ಹೌದು
ಪಕ್ಕಾ ಫಿನಿಶಿಂಗ್ ಬರುತ್ತೆ.
ಹೌದು. ಇದು ಸರ್ ಸಿಮೆಂಟ್ಗೂ ಮತ್ತು ಈ ಜಿಪ್ಸಮ್ಗೂ ಹೋಲಿಸ್ಕೊಂಡ್ರೆ ಲಾಭ ಅಂತೀರಾ ಅಥವಾ
ಹಾಂ, ಟೋಟಲಿ ಲೆಕ್ಕ ಮಾಡ್ಕೊಂಡು ಹೋದರೆ ನಮ್ಗೆ ಜಿಪ್ಸಮ್ ಪ್ಲಾಸ್ಟಿಂಗ್ ಲಾಭ ಆಗುತ್ತೆ, ಲಾಭ ಆಗುತ್ತೆ.
ಲಾಭ ಇದೆಯಲ್ವಾ?
ಫಸ್ಟ್ ಒಂದ್ಸಲ ಕಾಸ್ಟ್ ಲೆಕ್ಕ ಹಾಕಿದ್ರೆ ಓ ನಮ್ಮ ಪ್ಲಾಸ್ಟಿಂಗಲ್ಲೇ ಸೇವ್ ಆಗುತ್ತೆ ಅಂತ ಹೇಳುವಂಥದ್ದು ಬರುತ್ತೆ.
ಓಕೆ ಓಕೆ, ಹೌದು ಹೌದು.
ಬಟ್ ಕ್ಯೂರಿಂಗ್ ಏನೂ ಇರಲ್ಲ ಇದಕ್ಕೆ.
ಅದು ಬಿಟ್ಟು ಸರ್ ಇದು ವರ್ಕಿಂಗ್ ಏರಿಯಾ ಒಂಚೂರು.
ಹಾಂ, ವರ್ಕಿಂಗ್ ಏರಿಯಾ, ಕಾಮನ್ ಬಾತ್ರೂಮ್ ಥರ
ಹಾಂ ಹಾಂ, ಇದು working area, just common bathroom ಇದೆ ಇಲ್ಲಿ.
working area. ಇದೊಂದು bathroom, ಕಾಮನ್ ಬಾತ್ರೂಮ್ ಇದೆ.
ಈಗ ನಾವು ಇನ್ನೊಂದು ರೂಮ್ ನೋಡೋಲ್ಲ, ಅದಕ್ಕೂ ಬಾತ್ರೂಮ್ ಇದೆ.
ಅದಕ್ಕೂ ಬಾತ್ರೂಮ್ ಇದೆ.
ಹೌದಲ್ವಾ?
ಹಾಂ, ಅಲ್ಲೂ ಬಾತ್ರೂಮು ಟಾಯ್ಲೆಟ್ ಎಲ್ಲ ಇದೆ.
ಓಕೆ ಓಕೆ ಓಕೆ, ಈಗ ಟಾಯ್ಲೆಟ್ ಇದೆ.
ಇದೊಂದು ಇಂಡಿಯನ್ ಇದೆ, ಅಲ್ಲಿಗೊಂದು ಕಮೋಡ್ ಕೊಟ್ಟಿದ್ದೀವಿ, ಅಟ್ಯಾಚಲ್ಲಿ ಕಮೋಡ್ ಇಟ್ಟಿದ್ದೀವಿ.
ಹೌದು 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 ಹೌದು. ಅದು ಟೋಟಲ್ ಏನಿಗೂ ಕೊರತೆ ಇಲ್ಲ, ಕಾಸ್ಟ್ ಮಾತ್ರ ಕಮ್ಮಿ.
ಇಲ್ಲ ಇಲ್ಲ, ಯಾವುದು. ಹಾಂ, ಕಾಸ್ಟ್ ಮಾತ್ರ ಕಡಿಮೆ.
ಹೌದು
ಸ್ಪೇಸ್ ನಮ್ಗೆ ಅಗತ್ಯತೆಗೆ ಎಷ್ಟುಂಟು ಅಷ್ಟುಂಟು. ಈ ವರ್ಕ್ ಏರಿಯಾ ನಾವು ಇನ್ನೂ ದೊಡ್ಡ ಮಾಡ್ಕೊಳ್ಬೋದು ಬೇಕು ಅಂದರೆ.
ಹೌದು ಹೌದು ಹೌದು. ಇದು ಅಟ್ಟ ನಾತ್ಲು ಸರ್,
ಹಾಂ
ತುಂಬ ಸ್ಪೇಸಿಯಸ್ ಇದೆ. Like ಒಂದು ಈ ಹೆರಿಟೇಜ್ ಮನೆ ನೋಡ್ದಂಗೆ ಆಗತ್ತೆ, ಪಾರಂಪರಿಕವಾಗಿ ಅವಾಗ ಕಟ್ಟೋ ಮನೆ ಥರನೇ ಇದೆ.
ಹಾಂ ಹಾಂ,
ಇಲ್ಲೂ ಸಖತ್ ಜಾಗ ಇದೆಯಲ್ಲ ಸರ್?
ಹೌದು.
ಈಗ ಈ ಥರ ಮನೆಗಳ ಡಿಮಾಂಡ್ ಅವರೇ ಮಾಡ್ತಾರಾ ಅಥವಾ?
ಇಲ್ಲ ಸರ್, ಅವರೇ ಇಷ್ಟಪಟ್ಟು ಕೇಳ್ತಾರೆ ಕೆಲವರು.
ಹೌದು ಹೌದು
ಕೆಲವರು ಕಾಸ್ಟ್ ಬೇರೆ ಇದ್ರ ಮೇಲೆ ಕೇಳ್ಕೊಂಡು ಯಾವ ಥರ ಮಾಡ್ಬೋದು, ಯಾವ ಥರ ಈ ಥರ ಮಾಡಿದ್ರೆ ಸೇವ್ ಮಾಡ್ಬೋದು.
ಹೌದು,
ನಾವು ಅದಕ್ಕೆ ಡಿಫ್ರೆನ್ಸ್ ಹೇಳ್ತೀವಿ, ಅದಕ್ಕಾದ್ರೆ ಇಷ್ಟ ಆಗುತ್ತೆ, ಇದಕ್ಕಾದ್ರೆ ಇಷ್ಟ ಆಗುತ್ತೆ.
ಹ್ಞೂ, ಹೌದೌದು,
ಅದ್ರ ಮೇಲೆ ಓರಿಯೆಂಟೆಡ್ ಆಗಿ ಅವ್ರ ಬಜೆಟ್ ಓರಿಯೆಂಟೆಡಲ್ಲಿ ಅವರು ಯಾವ್ದು ಬೇಕಂತಾರೋ ಅದನ್ನು ಇದು ಮಾಡ್ತೀವಿ.
ಮನೆ ಕಟ್ಕೋಬೋದು. ಹೌದು,
ಬಟ್ ನೀವು ಹೇಳ್ದಂಗೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಈಗ ಆ ಕಡೆ ಮನೆಯವ್ರು ಮಾಡಿದ್ದಾರೆ, ಈ ಕಡೆ ಮನೆಯವ್ರು, ನಾವು ಅದು ಬೇಕು ಅದ್ರ ಮೇಲೆ ಹೋಗ್ತಾರೆ, ಆ ಯೋಚನೆ ಮಾಡೋದಿಲ್ಲ.
ಅದ್ರ ಮೇಲೆ ಹೌದು, ತಮಗೇನು ಬೇಕಂತ ಯಾರೂ ಯೋಚನೆ ಮಾಡಲ್ಲ.
ಇಲ್ಲಿ ಅದಕ್ಕೆ ಯಾವುದಕ್ಕೂ ಅನಿವಾರ್ಯತೆ ಇದು ಮಾಡಲಿಲ್ಲ.
ಹೌದು, ಈ ಮನೆ ಅನ್ನೋದು ಉಳ್ಕೊಳ್ಳೋ ವಸ್ತಾಗಿಲ್ಲ ಅವರಿಗೆ, ಅವ್ರಿಗೆ ಪ್ಯಾಷನ್ ಅಥವಾ ತೋರ್ಪಡಿಕೆಯ ವಸ್ತಾಗಿದೆ.
ಹೌದು, ಹಾಂ, ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಹೌದು, ತೋರ್ಪಡಿಕೆ ವಸ್ತು ಆಗಿದೆ. ಪಾರ್ಕಿಂಗ್ ಅಂತ ಹೇಳುವ ಲೆಕ್ಕದಲ್ಲಿ ನಾವು ಒಂದು ಸ್ವಲ್ಪ ಜಾಗ ಬಿಟ್ಕೊಂಡಿದ್ವಿ.
ಜಾಗ ಬಿಟ್ಟಿರಿ. ಹೌದು
ಜಾಗ ಬಿಟ್ಕೊಂಡಿದ್ದಂದರೆ ನಮ್ಗೆ ಅದು ಫುಲ್ ರೂಮ್ ಇಟ್ಕೊಂಡ್ರೆ ಜಾಗ ವೇಸ್ಟ್ ಆಗುತ್ತೆ.
ಹೌದು ಹೌದು ಹೌದು, ಇಟ್ಟಿರಿ.
ಆ ದೃಷ್ಟಿಯಿಂದ ಪಾರ್ಕಿಂಗು ಆಯಿತು ಅನ್ನೋ ದೃಷ್ಟಿಯಿಂದ ಇದು ಮಾಡ್ಕೊಂಡಿದ್ವಿ.
ಸರ್, ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಯಾರು ತುಂಬ ಲೋ ಬಜೆಟಲ್ಲಿ ತಾನೂ ಮನೆ ಕಟ್ಟಬೇಕು ಅಂತ ಅನಿಸುತ್ತೆ, ಅಂಥವ್ರು ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು?
ಸರ್? ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ನೀವು.
Number sir?
9742189050 sir, ಈ ನಂಬರಲ್ಲಿ ಸಿಗ್ತೀನಿ.
ಸಿಗ್ತೀರಿ ನೀವು. ಆಫೀಸು ಅಂತ ಏನಾದರೂ ಭಟ್ಕಳದಲ್ಲಿ ಇದೆಯಾ, ಸಿಟಿಯಲ್ಲಿ?
ಆಫೀಸ್ ಏನಂತ ಮಾಡ್ಕೊಂಡಿಲ್ಲ ಸರ್ ಇನ್ನೂ ಇವಾಗಲೇ.
ಆ ಸಲುವಾಗಿ ಇನ್ನೂ ಕಾಸ್ಟ್ ಕಮ್ಮಿ ಆಗುತ್ತೆ ಅವ್ರಿಗೆ, ಆಫೀಸ್ ಇಲ್ಲ.
ಹಾಂ, ಕಡಿಮೆ ಆಗುತ್ತೆ. ಮತ್ತು ನಾವು ಅದರಲ್ಲಿ ಹೋದರೆ ಅಲ್ಲೊಂದು ಜನ ಬಿಡಬೇಕು, ಇದು ಮಾಡಬೇಕು.
ಹೌದೌದು, ಹೌದು,
ನಾವು ಅದನ್ನು ಈಗ ಪಾರ್ಟಿಯಿಂದನೇ ತಗೊಳ್ಬೇಕು ಬಿಟ್ಟರೆ ನಾವೇನು ಇದು ಮಾಡ್ತಾ ಇರೋದಿಲ್ಲ. ಅದರಿಂದ ನಾವು ಅದನ್ನು ಯಾವುದು ಮಾಡಲಿಲ್ಲ, ಫೋನಲ್ಲಿ ಮಾಡಿ ಮಾಡ್ತಾ ಬರೋದಷ್ಟೆ.
ಮಾಡಲಿಲ್ಲ. ಹೌದು
ಒಬ್ರನ್ನ ನೋಡಿ ಒಬ್ರನ್ನ ನೋಡಿ ಕಾಂಟ್ಯಾಕ್ಟ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ ಕೆಲಸ ಇಷ್ಟು ವರ್ಷದಿಂದ ಸರ್.
ಹೌದು ಹೌದಲ್ವಾ? ಓಕೆ ಓಕೆ.
ಅದೇ ಥರನೇ ಮಾಡ್ತಾ ಬರೋದು ಮಾಡಿದ್ದೀನಿ ಸರ್.
ಇಲ್ಲಿ ತುಂಬ ಮನೆ ನೀವು ಆಲ್ರೆಡಿ ಮಾಡಿದ್ರಿ?
ಒಂದು 15ರಿಂದ 20 ಮನೆ ಮಾಡಿದ್ದೀನಿ ನಾನು ಇವಾಗಲೇ.
ಹೌದಾ? ಮುಂಚೆ ಎಲ್ಲಾದರೂ ಬೇರೆ ಕಡೆ ವರ್ಕ್ ಮಾಡಿದ್ರಾ?
ಬೇರೆ ಕಡೆ ಅಂದರೆ ನಾವು ಒಬ್ಬರು ಕಾಂಟ್ರಾಕ್ಟ್ರ್ ಜೊತೆ ಮೊದಲು ಕೆಲಸ ಮಾಡಿದ್ದೆ, ವರ್ಕ್ ಮಾಡ್ತಾಯಿದ್ದೆ.
ವರ್ಕ್ ಮಾಡ್ತಾಯಿದ್ರಿ. ಓಕೆ ಓಕೆ,
ಅದನ್ನು ನಂತರ ಅವ್ರದ್ದೊಂದು ಸ್ವಲ್ಪ ಕೆಲಸ ಕಡಿಮೆ ಆಯಿತು. ಆಮೇಲೆ ಸಣ್ಣ ಪುಟ್ಟ ನಾನೇ ಶುರು ಮಾಡಿದೆ. ಈಗ ಬೇಜಾನು ಮಾಡ್ತಾಯಿದ್ದೇನೆ ಸರ್.
ನೀವು ಸೆಟ್ ಆಗಿಬಿಡ್ತದೆ.
ಹೌದು, ಸೆಟ್ ಆಗಿದ್ದೀನಿ ಆ ಫೀಲ್ಡ್.
ಹೌದು ಹೌದು
ಲೇಬರ್ಸು ಎಲ್ಲ ಇದ್ದಾರೆ, ಚೆನ್ನಾಗಿದ್ದಾರೆ, ಅವ್ರನ್ನ ಸೆಟ್ ಮಾಡ್ಕೊಂಡಿದ್ದೀನಿ.
ಹೌದಲ್ವಾ? ಕೆಲಸ ಫಾಸ್ಟು ಆಗತ್ತೆ, ಫಾಸ್ಟ್.
ಕೆಲಸ ಫಾಸ್ಟು ಆಗುತ್ತೆ. ಮತ್ತು ನಮ್ಮ ಲೇಬರ್ಸು ಅಷ್ಟೇ ಅದೇ ರೀತಿಲೇ ಇದ್ದಾರೆ, ಜನರ ಜೊತೆ ಪಾರ್ಟಿ ಜೊತೆ ಹೊಂದ್ಕೊಂಡಿರ್ತಾರೆ.
ಹೌದಲ್ವಾ? ನೈಸ್.
ಅದರಿಂದ ಎಲ್ಲರೂ ಅಡ್ಡಿಲ್ಲ, ತೊಂದರೆ ಇಲ್ಲ, ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹೌದು ಹೌದು, ಕರೆಕ್ಟ್.
ಈ ಮನೆ 3ರಿಂದ 4 ತಿಂಗಳು, 4 ತಿಂಗಳಲ್ಲಿ ಫಿನಿಶ್ ಆಗಿದೆ.
ಹಾಂ, 4 ತಿಂಗಳಲ್ಲಿ ಫಿನಿಶ್ ಮಾಡಿದ್ವಿ ಸರ್.
ಹಾಂ, ಇದು ತುಂಬ ಇಂಪಾರ್ಟೆಂಟ್ ನೋಡಿ.
ಹಾಂ, 3 ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹೌದಲ್ವಾ? ಅರ್ಜೆಂಟ್. ಹೌದಾ?
ಲಾಸ್ಟು ಏಪ್ರಿಲ್ 19ಕ್ಕೆ ಓಪನಿಂಗ್ ಆಗಿದೆ,
4 ಮಂತಿಗೆಲ್ಲ ಎಂಟು
ಗೃಹ ಪ್ರವೇಶ.
ಗೃಹ ಪ್ರವೇಶ ಆಗಿದೆ.
ಗೃಹ ಪ್ರವೇಶ ಆಯಿತು.
ಹೌದು,
ಸರ್, ನಿಮಗೆ ಇದು ನೀವು ಮುಂಚೆ ಅಂದ್ಕೊಂಡಿದ್ರಿ
ಇವ್ರ
ನಾನೇ
ಓನರ್?
ಮನೆ ಇವರು ಓನರ್ ಸರ್.
ಹೌದು, ಮುಂಚೆ ಅಂದ್ಕೊಂಡಿದ್ರಿ ನೀವು ಕಮ್ಮಿಗೆ ಮಾಡಿಬಿಡ್ಬೇಕಾ ಅಥವಾ
ಹೌದೌದು, ನಮ್ಮದು ಬಜೆಟ್ ಓರಿಯೆಂಟೆಡಲ್ಲೇ ಪ್ಲ್ಯಾನ್ ಮಾಡಬೇಕಂತ.
ಮಾಡ್ಬೇಕಂತಾನೇ ಇದ್ರಿ ನೀವು. ಹೌದು ಹೌದಾ?
ಇವ್ರು ನಮ್ಮ ತಮ್ಮನೇ.
Okay okay.
So ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದವಾಗ ನಮ್ಮ ಬಜೆಟ್ಟು ಹೇಳಿದ್ವಿ, ಆಮೇಲೆ ಪ್ಲ್ಯಾನು ಹೇಳಿದ್ವಿ, ಈ ಥರ ಹಿಂಗಿರಬೇಕು, ಹಂಚೆ ಇರಬೇಕು, ಇರಬಾರ್ದು.
ಹ್ಞೂ, ಹೌದು, ಹಿಂಗಿರಬೇಕು ಅಂತ ಪ್ಲ್ಯಾನು ಹೇಳಿದ್ರಿ. ಹೌದು ಹೌದು ಹೌದು,
ಸೊ ಅದರ ಮೇಲೆ ಪ್ಲ್ಯಾನ್ ಮಾಡಿ ಮಾಡ್ತಾ ಮಾಡ್ತಾ ಕೆಲವೊಂದು ಸ್ವಲ್ಪ ಕಾಸ್ಟ್ ಮಾಡಿಫೈ ಆಯಿತು.
ಮಾಡಿಫೈಡ್ ಆಯಿತು ಆಮೇಲೆ. ಹೌದು ಹೌದು,
So totally I am very happy with ಇದು ಮನೆ ತುಂಬ ಚೆನ್ನಾಗಿದೆ.
totally okay ಅಲ್ವಾ ಸರ್? ಓಕೆ ಓಕೆ. ತುಂಬ ದೂರದಿಂದ ನೋಡೋಕ್ಕೂ ಅದು ಮತ್ತು ಎತ್ತರದಲ್ಲೂ ಇರೋ ಕಾರಣಕ್ಕೆ ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ.
ಹಾಂ, ಲುಕ್ ಇದೆ ಸರ್, ಅದೇ ಹೈಟ್ ಬರುತ್ತೆ. ಫೌಂಡೇಶನ್ ಹೈಟ್ ಇಟ್ಕೊಂಡಿದ್ವಿ, ಮನೆಯೂ
ಹೌದೌದು ಹೌದು
ಹೌದು.
ಎತ್ತರದಲ್ಲಿ ಸಿಕ್ತು, ಜಾಗ ಎತ್ತರದಲ್ಲಿ
ಹೌದು, ಜಾಗ
ಸೊ ಅದು ರೋಡಿಂದ ಮನೆ ಹೈಟ್ ಇರಬೇಕಂತಲೇ ಮಾಡಿದ್ದು, ಪ್ಲ್ಯಾನ್
ಸಿಕ್ತು. ಮಾಡಿದ್ದು
ಹೌದಲ್ವಾ?
ಮಾಡುವಾಗಲೇ
ಪ್ಲ್ಯಾನ್ ಮಾಡುವಾಗಲೇ ಮಾಡಿದ್ದು.
ಓಕೆ ಓಕೆ ಓಕೆ.
ಅವ್ರು ಇವ್ರ
ರೋಡಿಂದ ಹೈಟ್ ಇದ್ದ.
ಹೌದು, ಹಾಂ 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 ಹಾಂ.
ಪ್ಲ್ಯಾನಲ್ಲಿ ಇನ್ನೂ ಡೌನ್ ಮಾಡಿಸ್ಕೊಳ್ಬೇಕಂತ ಇದ್ದಿತ್ತು ಜಾಗನ, ರೋಡಿಗೆ ಹತ್ತಿರ ಆಗುತ್ತೆ ಅಂತ.
ರೋಡಿಗೆ ಹೈಟ್ ಇದ್ದರೆ ಚಂದ ಅದು, ಆ ಥರ ಆದರೆ ಅದು ಚಂದ ಆಗಲ್ಲ.
ಇಲ್ಲ, ಹಾಂ, ರೋಡಿಂದನೇ ಹೈಟೇ ಇರಲಿ, ಚೆನ್ನಾಗಿ ಬರುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಕೊಂಡು ಇದು ಮಾಡಿದ್ದು.
ಹೌದು ಹೌದು ಹೌದು. ಸರ್, ನಮ್ಮ ಜೊತೆ ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ ಇಷ್ಟೊತ್ತು ನಿಮ್ಮ ಸಮಯ ಕೊಟ್ಟು ತುಂಬ thanks.
ಹೌದು ಸರ್, ಧನ್ಯವಾದ.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಲೋ ಬಜೆಟ್ ಮನೆ, ಅತ್ಯಂತ ಸುಂದರವಾಗಿ ಕಟ್ಟಿರೋ ಮನೆಯನ್ನು ತೋರಿಸಿದ್ದೀವಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.